Sowjanya ಪ್ರಕರಣ ತನಿಖೆ ನಡೆಸಿತ್ತು. ಆಗ ಏನಾಗಿತ್ತು ಅನ್ನೋದು ಎಲ್ರಿಗೂ ಗೊತ್ತಿದೆ. ಇದೀಗ ಮತ್ತೆ S I T ರಚನೆಯಿಂದ ಏನಾಗಬಹುದು?
ಮೇಘ, ಈಗ CBI ತನಿಖೆ ಮಾಡಿದ್ದು ಸೌಜನ್ಯ ಕೊಲೆಯ ಪ್ರಕರಣವನ್ನ. ಆ ಕೊಲೆಯ ಪ್ರಕರಣದಲ್ಲಿ ಏನು ಸಂತೋಷ್ ರಾವ್ ಅಂತ ಒಬ್ಬ ವ್ಯಕ್ತಿಯನ್ನ ಅರೆಸ್ಟ್ ಮಾಡಲಾಗಿತ್ತು. ಆ ಪ್ರಕರಣ ಕುರಿತಂತೆ ಬಹಳ ಸುದೀರ್ಘವಾಗಿ ನ್ಯಾಯಾಲಯದಲ್ಲಿ ವಾದ ವಿವಾದ ನಡೆದು ಎಲ್ಲಾ ಸಾಕ್ಷಿಗಳ ಪರಿಶೀಲನೆ ನಡೆದು ಯಾವ ವ್ಯಕ್ತಿಯನ್ನ ಬಂಧನ ಮಾಡಲಾಗಿತ್ತೋ ಸೌಜನ್ಯ ಕೊಲೆ ಪ್ರಕರಣದ ಆರೋಪಿ ಅಂತೇಳಿ, ಆತ ಸೌಜನ್ಯಳನ್ನ ಕೊಲೆ ಮಾಡಿದ್ದಾನೆ ಅಥವಾ ದೌರ್ಜನ್ಯ ಎಸಗಿದ್ದಾನೆ, ಅತ್ಯಾಚಾರ ಮಾಡಿದ್ದಾನೆ ಅನ್ನೋದಕ್ಕೆ ಯಾವುದೇ ಸಾಕ್ಷಿಗಳಿಲ್ಲ ಅಂತೇಳಿ ನ್ಯಾಯಾಲಯವೇ ಆತನನ್ನ ಖುಲಾಸೆ ಮಾಡಿತ್ತು. ಅಂದ್ರೆ ಆ ಏನು ಆರೋಪಿ ಅರೆಸ್ಟ್ ಮಾಡಿದ್ರು ಆತ ಕೊಲೆ ಮಾಡಿಲ್ಲ ಅನ್ನೋದು ಪ್ರೂವ್ ಆಗಿತ್ತು. ಆದ್ರೆ ಯಾರು ಕೊಲೆ ಮಾಡಿದ್ರು ಅನ್ನೋದು ಗೊತ್ತಾಗಿದ್ದಿಲ್ಲ ತನಿಖೆನಲ್ಲಿ. ಅಂದ್ರೆ ಅಲ್ಲಿ ಪ್ರಾಸಿಕ್ಯೂಷನ್ ಫೇಲ್ ಆಗಿತ್ತು. ಈಗ ಒಬ್ಬ ಆ ಯುವತಿಯ ಕೊಲೆಯಾಗಿದೆ ಅಂತ ಅಂದ್ರೆ ಯಾರಾದ್ರೂ ಮಾಡಿರ್ಬೇಕು ಆ ಕೊಲೆನ. ಆದ್ರೆ ಈ ಸಂತೋಷ್ ರಾವ್ ಮಾಡಿಲ್ಲ ಅನ್ನೋದು ನ್ಯಾಯಾಲಯದ ಮೂಲಕ ವಿಚಾರಣೆಗಳ ಮೂಲಕ ಗೊತ್ತಾಯ್ತು, ಸಂತೋಷ್ ರಾವ್ ಕೊಲೆಯನ್ನ ಮಾಡಿಲ್ಲ. ಹಾಗಾದ್ರೆ ಮಾಡಿದವ್ರು ಯಾರು? ಆ ಪ್ರಶ್ನೆ ಉತ್ತರ ಸಿಗದೆ ಉಳ್ಕೊಂಡಿದೆ. CBI ಆಯ್ತು, CBI ತನಿಖೆ ಮಾಡಿದೆ, ಎಲ್ಲಾ ರೀತಿಯಾದಂತ ಎಲ್ಲಾ ಆಂಗಲ್ ಎಲ್ಲಾ ಕೋನಗಳಲ್ಲೂ ತನಿಖೆಯನ್ನ ಮಾಡಿದೆ. ಆದ್ರೆ CBI ಏನ್ ಮಾಡ್ತು, ಕೊಲೆ ಆರೋಪಿ ಯಾರು ಅನ್ನೋದು ಇನ್ನೂ ಇನ್ನೂ ಕಂಡುಹಿಡಿದಿಲ್ಲ. ಅದ್ ಏನು ಫ್ರೇಮ್ ಮಾಡಿತ್ತು ಅಥವಾ ಏನು ಆರೋಪ ಇತ್ತು, ಯಾವ ಯಾರ ಮೇಲೆ ಆರೋಪ ಇತ್ತು, ಆ ವ್ಯಕ್ತಿ ಕೊಲೆ ಮಾಡಿಲ್ಲ ಅಂತ ಇದೆ. ಅಂದ್ರೆ CBI ಆ ಸೌಜನ್ಯ ಕೊಲೆ ಪ್ರಕರಣದಲ್ಲಿ ತನಿಖೆಯನ್ನ ಸಂಪೂರ್ಣವಾಗಿ ಸ್ಯಾಟಿಸ್ಫ್ಯಾಕ್ಟರಿಯಾಗಿ, ಅಂದ್ರೆ ಏನು ಆ ಪ್ರಕರಣದ ಆರೋಪಿಗಳಿದ್ದಾರೆ ಅವ್ರು ಯಾರು ಅಂತ ಗೊತ್ತಾಗೋ ರೀತಿನಲ್ಲಿ ಹೇಳಲಿಕ್ಕೆ ಆಗಿಲ್ಲ ಅನ್ನೋದು ಸ್ಪಷ್ಟವಾಗಿದೆ. ಹಾಗಾದ್ರೆ ಕೊಲೆ ಮಾಡಿದವರು ಯಾರು ಅನ್ನುವಂಥ ಪ್ರಶ್ನೆ ಹಾಗೆ ಉಳ್ಕೊಂಡಿದೆ. ಈಗ ಸಾರ್ವಜನಿಕವಾಗಿ ಇರ್ತಕ್ಕಂಥ ಅಭಿಪ್ರಾಯಗಳು ಮತ್ತೆ ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿರ್ತಕ್ಕಂಥ ವಕೀಲರ ಸಮೂಹ ಹೇಳಿರ್ತಕ್ಕಂಥ ಅಭಿಪ್ರಾಯಗಳು, ಅವ್ರು ಹೇಳೋದು ಏನು ಅಂತಂದ್ರೆ ಸೌಜನ್ಯ ಕೊಲೆಯ ಪ್ರಕರಣದಲ್ಲಿ ತನಿಖೆ ಸಮರ್ಪಕವಾಗಿ ಆಗಿಲ್ಲ ಅಂತ. ಹಾಗಾಗಿ ಸಮರ್ಪಕವಾಗಿ ಆಗಿಲ್ಲ ಅಂತಂದ್ರೆ ಸಮರ್ಪಕವಾಗಿ ಆಗ್ಬೇಕು ಅಂತ. ಈಗ ಸಾಕ್ಷಿಗಳಿದಾವೋ ಅಥವಾ ಸಾಕ್ಷಿಗಳು ಈಗ S I T ತನಿಖೆಯನ್ನು ಶುರು ಮಾಡಿದ್ರೆ ಸೌಜನ್ಯ ಕೊಲೆ ಪ್ರಕರಣದಲ್ಲಿ ಸಾಕ್ಷಿಗಳು ಸಿಗುತ್ತಾ ಅಥವಾ ಯಾವ ರೀತಿಯಾದಂತಹ ಸಾಕ್ಷಿಗಳನ್ನ ಕ್ರೋಢೀಕರಣ ಮಾಡುತ್ತೆ? ಈಗ ನೇರ ಸಾಕ್ಷಿಗಳಿಲ್ಲ ಅಂತಂದ್ರೆ ಸಾಂದರ್ಭಿಕ ಸಾಕ್ಷಿಗಳಾದ್ರೂ ಇದಾವ, ಆ ಸಾಕ್ಷಿಗಳನ್ನ ಪರಿಗಣಿಸ್ತಾರ? ಮತ್ತೆ ಈ ಹಿಂದೆ ಏನು ತನಿಖೆ ನಡೆದಿತ್ತು, ಆ ತನಿಖೆಯಲ್ಲಿ ಆಗಿರ್ತಕ್ಕಂಥ ಲೋಪಗಳೇನು, ಅಲ್ಲಿ ಯಾರ ಯಾರು ತಪ್ಪು ಮಾಡಿದ್ರು ಅಥವಾ ಯಾವ ಸಾಕ್ಷ್ಯವನ್ನ ಈ ಹಿಂದೆ ನಡೆದ ತನಿಖೆ ನಡೆಸಿದಂತ ಸಂಸ್ಥೆ ಹೊರಗಿಟ್ಟಿತ್ತು ಅಥವಾ ಯಾವ ಸಾಕ್ಷ್ಯವನ್ನ ಗಂಭೀರವಾಗಿ ಪರಿಗಣಿಸದೆ ಇಲ್ಲೇನು ಪ್ರಾಸಿಕ್ಯೂಷನ್ ವಾದವನ್ನ ವೀಕ್ ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡಿತ್ತು, ಆಮೇಲೆ ಹಿಂದೆ ತನಿಖೆ ಮಾಡಿದಂತ ಅಧಿಕಾರಿಗಳು ಯಾವ ತಪ್ಪನ್ನ ಮಾಡಿದ್ದಾರೆ ಅಥವಾ ವೈದ್ಯಕೀಯ ಪರೀಕ್ಷೆಯನ್ನ ಮಾಡಿದಂತವ್ರು ಯಾವ ತಪ್ಪನ್ನ ಮಾಡಿದ್ದಾರೆ, ಈಗ ಹಿಂದೆ ತನಿಖೆಯಲ್ಲಿ ಯಾವ ಲೋಪಗಳಾಗಿದೆ ಅನ್ನೋದನ್ನ ಈಗ ಬರ್ತಕ್ಕಂತ ಒಂದು S I T ತಂಡ ತನಿಖೆಯನ್ನ ಮಾಡಿದ್ರೆ ಆ ಅಧಿಕಾರಿ ಅಂತಹ ಯಾವ ತಪ್ಪನ್ನ ಯಾಕೆ ಮಾಡ್ದ, ಆತನ ಮೇಲೆ ಯಾವ ಪ್ರಭಾವ ಇತ್ತು, ಅದ್ರ ಮೂಲಕ ಏನಾದ್ರೂ ಒಂದು ಸುಳಿವು ಸಿಗುತ್ತಾ, ಸೂಕ್ಷ್ಮ ಸಿಗುತ್ತಾ? ಈಗ ನೋಡ್ಬೇಕಾಗಿದೆ. ಈಗ ನೇರವಾಗಿ ಸೌಜನ್ಯ ಕೊಲೆಯನ್ನ ಯಾರ್ ಮಾಡಿದ್ರು ಅಥವಾ ಹೇಗಾಯ್ತು ಅದು, ಅಥವಾ ಏನಾದ್ರೂ ನೇರವಾಗಿ ಸಾಕ್ಷಿ ಇದೆಯಾ, ಅದನ್ನ ನೋಡೋದು ಒಂದ್ ರೀತಿ ಆದ್ರೆ ಅದನ್ನ ನೋ ಅದನ್ನೆಲ್ಲ ಹಿಂದೆ ನೋಡಿದೆ CBI ಅವೆಲ್ಲ ನೋಡಿದೆ, ಏನು ಸಾಕ್ಷಿಗಳು ಸಿಕ್ಕಿಲ್ಲ ಅಂತಾನೆ ಆಗಿದೆ. ಹಾಗಾಗಿ ಈಗ ತನಿಖೆಯ ಸ್ವರೂಪ ಬೇರೆ ಆಗ್ಬೇಕಾಗತ್ತೆ. ಎಸ್ ಐ ಟಿ ಅದನ್ನ ಮಾಡುತ್ತಾ, ಯಾಕಂದ್ರೆ ತನಿಖಾಧಿಕಾರಿಗಳನ್ನೇ ತನಿಖೆ ಮಾಡುವಂತ ಒಂದು ಧೈರ್ಯವನ್ನ ಎಸ್ ಐ ಟಿ ತೋರ್ಸುತ್ತಾ ಅಂತ. ಯಾಕಂದ್ರೆ ಅಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಿದೆ ಯಾರ ಮೇಲೆ ಆರೋಪವನ್ನ ಹೊರಿಸಿತ್ತು ಆ ವ್ಯಕ್ತಿ ಅಮಾಯಕ, ಆತ ನಿರಪರಾಧಿ ಅಂತ ಗೊತ್ತಾದಾಗ ಅವನನ್ನ ಆ ಪ್ರಕರಣದಲ್ಲಿ ಫಿಟ್ ಮಾಡ್ಲಿಕ್ಕಾಗಿನೇ ಯಾರ್ಯಾರು ಪ್ರಯತ್ನವನ್ನ ಮಾಡಿದ್ರು ಅಂತ ಅಂದ್ರೆ ಗೊತ್ತಾದ್ರೆ, ಯಾಕೆ ಆ ಪ್ರಯತ್ನವನ್ನ ಮಾಡಿದ್ರು ಅಂತ ಗೊತ್ತಾದ್ರೆ, ಅವರ ಮೇಲೆ ಯಾರು ಪ್ರಭಾವವನ್ನ ಬೀರಿದ್ರು ಅಂತ ಗೊತ್ತಾದ್ರೆ ಅಲ್ಲೇ ಆ ಕೇಸ್ ಸಾಲ್ವ್ ಆದಂತೆನೆ ಅವ್ರು ಹೇಳ್ಬೇಕಾಗತ್ತೆ ತನಿಖಾಧಿಕಾರಿಗಳು. ಹಾಗಾಗಿ ತನಿಖಾಧಿಕಾರಿಗಳನ್ನೇ ತನಿಖೆ ಮಾಡುವಂತ ಒಂದು ವ್ಯಾಪ್ತಿಯನ್ನ ಎಸ್ ಐ ಟಿ ತಾನಾಗೇ ಪಡೆದುಕೊಳ್ಳುತ್ತಾ, ಅದು ತನಿಖೆಯ ಮುಂದಿನ ಹಂತದಲ್ಲಿ ಅದು ಅನಿವಾರ್ಯ ಆಗತ್ತಾ ಎಸ್ ಐ ಟಿಗೆ? ಇವೆಲ್ಲಾ ಪ್ರಶ್ನೆಗಳಿದೆ. CBI ಏನು ಮಾಡ್ಲಿಲ್ಲ ಅನ್ನೋದು ನಿಜ. ಈ ಹಿಂದೆ ಸೌಜನ್ಯ ಪ್ರಕರಣದಲ್ಲಿ ತನಿಖೆ ಮಾಡಿದಂತ ಯಾವ ತನಿಖಾ ಸಂಸ್ಥೆಗಳಿಗೂ ಸಹ ಯಶಸ್ಸು ಸಿಗ್ಲಿಲ್ಲ ಅನ್ನೋದು ನಿಜ. ಹಂಗಂತೇಳಿ ಎಸ್ ಐ ಟಿಗೆ ಯಶಸ್ಸು ಸಿಗಬಾರ್ದು ಅಂತ ಏನಿಲ್ಲ. ಯಾಕಂದ್ರೆ ಆ ತನಿಖೆ ಮಾಡುವಂತ ಆ ತನಿಖಾ ಸಂಸ್ಥೆ ಏನಿರುತ್ತೆ ಅದಕ್ಕೆ ಎಷ್ಟು ಫ್ರೀ ಹ್ಯಾಂಡ್ ಇದೆ, ಅಥವಾ ಯಾವುದೇ ಪ್ರಭಾವವಿಲ್ಲದೆ ಸ್ವತಂತ್ರವಾಗಿ ತನಿಖೆಯನ್ನ ಮಾಡುತ್ತಾ ಮಾಡ್ತಾ ಇದೆಯಾ ಅನ್ನೋದು ಸಹ ಮುಖ್ಯ ಆಗುತ್ತೆ. ಈ ಹಿಂದೆ ಯಾವ ರೀತಿ ತನಿಖೆ ಆಯ್ತು, ಹೇಗಾಯ್ತು ಅನ್ನೋದು ಈಗ ಬಂದಿರತಕ್ಕಂಥ ಎಸ್ ಐ ಟಿನೇ ತನಿಖೆ ಮಾಡಿ ಅದನ್ನ ತಿಳ್ಕೊಳಕ್ ಹೋದ್ರೆ ಎಷ್ಟೋ ವಿಷಯಗಳು ಹೊರಗೆ ಬರ್ಬೋದು. ಹಾಗಾಗಿ ಎಸ್ ಐ ಟಿ ಏನು ಮಾಡುತ್ತೆ ಏನು ಮಾಡಲ್ಲ ಅನ್ನೋದನ್ನ ಈ ಕ್ಷಣಕ್ಕೆ ಈ ಸಂದರ್ಭಕ್ಕೆ ಹೇಳಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ it is too early. ಈಗ ತಾನೇ ಬೆಳಗ್ಗೆ ಹೋಗಿ ಗೃಹ ಸಚಿವರನ್ನ ಭೇಟಿ ಮಾಡಿದ್ರೆ ಪ್ರಣಬ್ ಮೋಹಂತಿ ಅವರು, ಎಸ್ ಐ ಟಿ ಮುಖ್ಯಸ್ಥರು, ಇನ್ನೂ ತನಿಖೆಗೆ ಹೋಗ್ಬೇಕಾಗಿದೆ, ಅಲ್ಲಿ ಧರ್ಮಸ್ಥಳಕ್ಕೆ ಹೋಗ್ಬೇಕಾಗಿದೆ, ಆ ಸಾಕ್ಷಿ ಹಿಡಿದಂತ ವ್ಯಕ್ತಿಯ ಜೊತೆ ಮಾತಾಡ್ಬೇಕಾಗಿದೆ, ಆತ ಒಂದು ಎಲ್ಲಿ ಹೂತಿಟ್ಟಿದ್ದೆ ಅಂತ ಹೇಳ್ತಾನಲ್ವಾ ಆ ಜಾಗವನ್ನ ತೋರಿಸ್ಬೇಕಾಗಿದೆ. ಮತ್ತೆ ಬಹಳ ಪ್ರಮುಖವಾಗಿ ಆತ ತೋರಿಸಿದ ಜಾಗದಲ್ಲಿ ಆತ ಏನು ಹೇಳ್ತಾ ಇದ್ದಾನೆ, ಅಲ್ಲಿ ನಾನು ಹೆಣವನ್ನ ಹೂತಿಟ್ಟಿದ್ದೆ ಅಂತೇಳಿ ಅಲ್ಲಿ ಇರ್ಬೇಕಾಗುತ್ತೆ, ಬಾಡಿ ಇರ್ಬೇಕಾಗುತ್ತೆ, ಅಸ್ಥಿಪಂಜರ ಇರ್ಬೇಕಾಗತ್ತೆ. ಆತರ ಎಷ್ಟು ಜಾಗವನ್ನ ಅವನು ತೋರಿಸ್ತಾನೋ, ನೂರಾರು, ಅದೇನ್ ಸಾವಿರಾರಲ್ಲ ಅದು, ಯಾಕಂದ್ರೆ ಸಾವಿರಾರು ಅನ್ನೋದು ಎಕ್ಸಾಗ್ರೇಷನ್, ಅದು ಮಾತಾಡ್ತಾ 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 ನೂರಿದ್ದು ಸಾವಿರ ಆಗ್ಬಿಟ್ಟಿದೆ, ಒಂದು ಸೊನ್ನೆ ಜಾಸ್ತಿ ಆಗ್ಬಿಟ್ಟಿದೆ. ಆದ್ರೆ ಎಕ್ಸಾಗ್ರೇಷನ್ ಅದು. ಬಟ್ ನೂರಾರು ಅಂತಂದ್ರೆ ಎಷ್ಟು, ನೂರ್ ಸಿಗುತ್ತಾ ಅಥವಾ ಮೂವತ್ ಸಿಗುತ್ತಾ, ಮೂರ್ ಸಿಗುತ್ತಾ, ಎಷ್ಟೋ ಸಿಗ್ಬೇಕಲ್ವಾ ಅಲ್ಲಿ. ಅಥವಾ ಸಿಗ್ಲಿಲ್ಲ ಅಂತಂದ್ರೆ ಈತ ಸಾಕ್ಷಿ ಏನಿದ್ರೆ ಸುಳ್ಳು ಹೇಳಿದಾನೆ ಅಂತ ಆಗತ್ತೆ. ಸಿಕ್ತು ಅಂತಂದ್ರೆ ಇಡೀ ವಿಶ್ವದಲ್ಲೇನೆ ಒಂದು ಬಹಳ ಪ್ರಮುಖವಾದಂತ ಒಂದು ಲ್ಯಾಂಡ್ ಮಾರ್ಕ್ ಆದಂತ ಒಂದು ಕ್ರೈಮ್ ಇತಿಹಾಸದಲ್ಲೇ ಒಂದು ಲ್ಯಾಂಡ್ ಮಾರ್ಕ್ ಆಗುವಂತ ಒಂದು ಘಟನೆಯಾಗಿ ಉಳಿ ದಾಖಲಾಗುತ್ತೆ ಇದು. ಹಾಗಾಗಿ ಎಸ್ ಐ ಟಿ ಏನ್ ಮಾಡುತ್ತೆ, CBIಗಿಂತ ವಿಭಿನ್ನವಾಗಿ ಹೇಗೆ ತನ್ನ ತನಿಖಾ ಕ್ರಮಗಳನ್ನ ಅದು ನೋಡುತ್ತೆ, ತನಿಖಾ ಕ್ರಮಗಳನ್ನ ಕೈಗೊಳ್ಳುತ್ತೆ ಅನ್ನೋದು ಸಹ ಬಹಳ ಮುಖ್ಯ. ಮತ್ತು ಇಡೀ ಕರ್ನಾಟಕದ ಜನತೆಯ ಕುತೂಹಲ ಇರೋದು ಅಲ್ಲೇನೆ. ಒಟ್ಟಿನಲ್ಲಿ ಅಲ್ಲಿ ಏನು ಯಾರಿಗೆ ಅನ್ಯಾಯ ಆಗಿದೆ ಅವರಿಗೆ ನ್ಯಾಯ ಸಿಗ್ಲಿ, ಯಾರು ತಪ್ಪಿತಸ್ಥರಾಗಿದ್ದಾರೆ, ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಲಿ ಅನ್ನೋದು ಎಲ್ಲರ ಅಭಿಪ್ರಾಯ ಆಗಿದೆ ಮೇಘನಾ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.